anvitha sagar ಈಕೆ ಕಿರುತೆರೆ ನಟಿಯಾಗಿದ್ರೂ ಸೀರಿಯಲ್ ವೀಕ್ಷಕರಿಗೆ ಈಕೆಯ ಹೆಸರು ಕೊಂಚ ಅಪರಿಚಿತ ಎಂದೆನಿಸಬಹುದು. ಯಾಕಂತೀರಾ? ಕಿರುತೆರೆ ಜಗತ್ತಿನಲ್ಲಿ ಆಕೆ ಆದ್ಯ ಆಗಿ ತುಂಬಾನೇ ಫೇಮಸ್. gattimela ಧಾರಾವಾಹಿಯ ಆದ್ಯ ಆಗಿ ಕಿರುತೆರೆಯ ನಂಟು ಬೆಳೆಸಿಕೊಂಡ anvitha sagar ಕರಾವಳಿ ಕುವರಿಯೂ ಹೌದು. ಮೊದಲ ಧಾರಾವಾಹಿಯಲ್ಲಿ ಈಕೆ ನಟಿಸಿದ್ದು ಪೋಷಕ ಪಾತ್ರದಲ್ಲಿಯಾದರೂ ನಾಯಕಿಯ ಪಾತ್ರದಷ್ಟೇ ಆಕೆಯ ಪಾತ್ರವೂ ಮೋಡಿ ಮಾಡಿದ್ದಂತೂ ನಿಜ. ಅದಕ್ಕೆ ಧಾರಾವಾಹಿ ಮುಗಿದು ವರ್ಷಗಳಾದರೂ ಆದ್ಯಾಳಾಗಿ ಆಕೆ ಗುರುತಿಸಲ್ಪಡುವುದೇ ಸಾಕ್ಷಿ. ಅಷ್ಟರ ಮಟ್ಟಿಗೆ ಆ ಪಾತ್ರ ಸದ್ದು ಮಾಡಿತ್ತು. ಮುಂದೆ manasella neene ಧಾರಾವಾಹಿಯಲ್ಲಿ ಅಶ್ವಿನಿಯಾಗಿ ನಟಿಸಿದ anvitha sagar ಖಳನಾಯಕಿಯಾಗಿ ತೆರೆಯ ಮೇಲೆ ಮಿಂಚಿದ್ರು. ಮೊದಲ ಬಾರಿಗೆ ಈಕೆ ನೆಗೆಟಿವ್ ಪಾತ್ರಕ್ಕೆ ಜೀವ ತುಂಬಿದ್ರೂ ನಟನೆಯ ಮೂಲಕ ವೀಕ್ಷಕರ ಮನ ಸೆಳೆಯುವಲ್ಲಿ ಸೈ ಎನಿಸಿಕೊಂಡ್ರು. ನಂತರ anna tangi ಧಾರಾವಾಹಿಯಲ್ಲಿ ಜ್ಯೋತಿಯಾಗಿ ಕಾಣಿಸಿಕೊಂಡಿರುವ ಈಕೆ ನೆಗೆಟಿವ್ ಪಾಸಿಟಿವ್ ಎರಡೂ ಲುಕ್ನಲ್ಲಿ ವೀಕ್ಷಕರ ಮನ ಸೆಳೆದಿದ್ದಾರೆ. ಸದ್ಯ amruthadhare ಧಾರಾವಾಹಿಯ ಮಲ್ಲಿಯಾಗಿ ಅಭಿನಯಿಸುತ್ತಿರುವ anvitha sagar ಮಲ್ಲಿಯಾಗಿ ನಟಿಸ್ತಾ ಇರುವುದಕ್ಕೆ ಖುಷಿಯಿದೆ ಎಂದಿದ್ದಾರೆ. zee Kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ gattimela ಧಾರಾವಾಹಿಯಲ್ಲಿ ಆದ್ಯ ಆಗಿ ನಾನು ನಟಿಸಿದ್ದೆ. ಇದೀಗ ಮಲ್ಲಿಯಾಗಿ ಮತ್ತೆ ಜೀ ಕನ್ನಡಕ್ಕೆ ಮರಳಿ ಬರುತ್ತಿರುವುದು ನನಗಂತೂ ಖುಷಿ ನೀಡಿದೆ. ನನಗಿಂತಲೂ ಜಾಸ್ತಿ ನನ್ನ ಕುಟುಂಬದವರು, ಕಿರುತೆರೆ ವೀಕ್ಷಕರು ಜೀ ಕನ್ನಡಕ್ಕೆ ಬನ್ನಿ ಅಂತ ಹೇಳ್ತಿದ್ರು. ಬಹುಶಃ ಮಲ್ಲಿ ರೋಲ್ ಮೂಲಕವೇ ನಾನು ಮತ್ತೆ ಜೀ ಕನ್ನಡಕ್ಕೆ ಬರಬೇಕು ಎಂದಿತ್ತು ಏನೋ. ಹೀಗಂತ ಜೀ ಕನ್ನಡಕ್ಕೆ ತಮ್ಮ ಕಮ್ಬ್ಯಾಕ್ ಆದ ಬಗ್ಗೆ ಈಕೆ ಹೇಳ್ಕೊಂಡಿದ್ರು. ಇನ್ನು ತುಳು ಸಿನಿಮಾ dhand ಮೂಲಕ ನಟನಾ ಕ್ಷೇತ್ರಕ್ಕೆ ಕಾಲಿಟ್ಟ ಈಕೆ ನಂತರ bale pudad deeka, pet kammi ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. geevana yajna ಸಿನಿಮಾದ ಮೂಲಕ sandalwood ಗೆ ಕಾಲಿಟ್ಟ ಕರಾವಳಿ ಕುವರಿ ನಂತರ maya kannadi, virata parva ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಹಿರಿತೆರೆ ನಂತರ ಇದೀಗ ಕಿರುತೆರೆಯಲ್ಲಿ ನಟನಾ ಕಂಪನ್ನ ಪಸರಿಸುತ್ತಿರುವ anvitha sagar ರಿಯಾಲಿಟಿ ಶೋನಲ್ಲಿಯೂ ಗುರುತಿಸಿಕೊಂಡಿದ್ದಾರೆ. dancing champion ನ ಸ್ಪರ್ಧಿಯಾಗಿ ಕಾಣಿಸಿಕೊಂಡಿರುವ ಈಕೆ ಅಲ್ಲೂ ವೀಕ್ಷಕರ ಮನ ಸೆಳೆಯುವಲ್ಲಿ ಯಶಸ್ವಿ.